ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ವೆಂಕಟೇಶ್. ಮೊದಲಿಗೆ ಒಂದು ಸಣ್ಣ ವಿನಂತಿ, ದಯವಿಟ್ಟು ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೀವು ನೀಡುತ್ತಿರುವ ಬೆಂಬಲ ನನಗೆ ಇನ್ನಷ್ಟು ಅದ್ಭುತವಾದ ವಿಡಿಯೋಗಳನ್ನು ಮಾಡಲು ಪ್ರೇರಣೆಯಾಗುತ್ತಿದೆ. ಇಂದಿನ ನಾವು ನೋಡಲಿರುವ ದೇವಾಲಯ ಗೋವಾದಲ್ಲಿ ಇರುವ ಒಂದು ಅದ್ಭುತ. ಬಹಳಷ್ಟು ಜನರಿಗೆ ಗೋವಾ ಅಂದರೆ ಕಡಲತೀರಗಳು, ಚರ್ಚ್ಗಳು, ಪ್ರವಾಸಿ ಸ್ಥಳಗಳು ನೆನಪಿಗೆ ಬರುತ್ತವೆ. ಆದರೆ ಗೋವಾದಲ್ಲೂ ನಮ್ಮ ಸನಾತನ ಧರ್ಮ, ಹಿಂದೂ ಸಂಪ್ರದಾಯಗಳಿಗೆ ಸಂಬಂಧಿಸಿದ ಅನೇಕ ಪವಿತ್ರ ದೇವಾಲಯಗಳಿವೆ. ಈಗಾಗಲೇ ನಿಮ್ಮಲ್ಲಿ ಹಲವರಿಗೆ ಈ ದೇವಾಲಯದ ಹೆಸರು ಗೊತ್ತೇ ಇರಬಹುದು. ವಾಸ್ಕೋದಿಂದ ಸುಮಾರು 20 ಕಿ.ಮೀ ದೂರದಲ್ಲಿ ಗೋವಾದ ಹೃದಯದಲ್ಲಿ ನಿಂತಿರುವ ಅದ್ಭುತ ದೇವಾಲಯವೇ ನಮ್ಮ ಬಿರ್ಲಾ ಮಂದಿರ. ಹಿಂದೂಗಳ ಭಕ್ತಿಯ ಸಂಕೇತವಾಗಿ ನಿಂತಿರುವ ಈ ಮಂದಿರವನ್ನು ನೋಡಲು ದೇಶದ ಮೂಲೆ ಮೂಲೆಯಿಂದ ಭಕ್ತರು ಬರುತ್ತಾರೆ. ಗೋವಾದಲ್ಲಿ ನಮಗೆ ಕಾಣಿಸುವ ಕೆಲವು ಪ್ರಮುಖ ದೇವಾಲಯಗಳು: ಮುಕ್ತಿನಾಥ ಈಶ್ವರ ದೇವಾಲಯ, ಕಾಳಿಕಾ ಮಾತಾ ದೇವಾಲಯ, ವೈಷ್ಣವಿ ದೇವಿ ದೇವಾಲಯ, ಭೀಮನಿಕೊಂಡ ರಾಮ ಮಂದಿರ ಹಾಗೂ ಇನ್ನೂ ಅನೇಕ ದೇವಾಲಯಗಳು. ಆದರೆ ವಿಶೇಷವಾಗಿ ಹೇಳಿಕೊಳ್ಳಬೇಕಾದದ್ದು, ಅತ್ಯಂತ ಆಕರ್ಷಕವಾದದ್ದು ಬಿರ್ಲಾ ಮಂದಿರವೇ. ಈ ಮಂದಿರದ ನಿರ್ಮಾಣ ಶೈಲಿ ಅತ್ಯಂತ ಅದ್ಭುತ. ಹಗಲಿನಲ್ಲಿ ಇದು ಮಹೋನ್ನತವಾಗಿ ಕಾಣಿಸಿದರೆ, ರಾತ್ರಿ ಹೊತ್ತಿನಲ್ಲಿ ದೀಪಗಳಿಂದ ಮಿನುಗುತ್ತಾ ಇನ್ನಷ್ಟು ದಿವ್ಯವಾಗಿ ಕಾಣಿಸುತ್ತದೆ. ಆದ್ದರಿಂದ ಇದನ್ನು ಒಮ್ಮೆ ಕಂಡವರು ಮತ್ತೆ ಮತ್ತೆ ನೋಡಲು ಬಯಸುತ್ತಾರೆ. ನಾನು ಹೇಳುವುದಕ್ಕಿಂತ ನೀವು ವಿಡಿಯೋದಲ್ಲಿ ನೋಡಿದರೆ ಆ ಅನುಭವ ಇನ್ನಷ್ಟು ಭಾವನಾತ್ಮಕವಾಗುತ್ತದೆ. ಪ್ರತಿ ಕಲ್ಲು, ಪ್ರತಿ ಶಿಲ್ಪ ಒಂದೊಂದು ಕಥೆಯನ್ನು ಹೇಳುತ್ತದೆ. ಅದೇ ಬಿರ್ಲಾ ಮಂದಿರದ ವೈಶಿಷ್ಟ್ಯ. ಆದ್ದರಿಂದ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಿಮ್ಮ ಬೆಂಬಲ ಇದ್ದರೆ ಪ್ರತಿ ವಾರ ಹೊಸ ದೇವಾಲಯಗಳು, ಹೊಸ ವಿಶಿಷ್ಟತೆಗಳನ್ನು ನಿಮ್ಮ ಮುಂದಕ್ಕೆ ತರುತ್ತೇನೆ. ಧನ್ಯವಾದಗಳು. ಮತ್ತೊಂದು ಅದ್ಭುತ ದೇವಾಲಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ.
<laughs>